Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಹಂಡ್ರೆಡ್ ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಮಾತಿಗೆ ಚಂದು, ರೀ ಏನು ನಿಮ್ಮ ಮಾತಿನ ಅರ್ಥ? ಮದುವೆ ಅಂದರೆ ಕೆಡ್ಡ ಅಂತನಾ ಎಂದಳು ಕಣ್ಣು ಸಣ್ಣ ಮಾಡಿ. ವಿಕಾಸ್ ಹಿಹಿಹಿ ಅಂದು, ಇಲ್ಲಮ್ಮ ಖಂಡಿತ ಇಲ್ಲ, ಸುಮ್ಮನೆ ಹೇಳಿದೆ, ಮದುವೆ ಆದಮೇಲೆ ಗಂಡನ ಜುಟ್ಟು ಹೆಂಡತಿ ಕೈಲಲ್ವಾ ಎಂದ ನಗುತ್ತಾ. ಮುಂದೆ ಚಂದು, ಅಂದರೆ ಏನು ಫ್ರೀಡಮ್ ಕಳ್ಕೊತೀವಿ ಅಂತಿದ್ದೀರಾ? ನಿಮ್ಮ ಫ್ರೀಡಮ್ ಯಾವಾಗ ಕಿತ್ಕೊಂಡಿದ್ದೀನಿ ನಾನು ಎಂದು ಅವನ ಕಡೆ ಗುರಾಯಿಸಿ ಹೋಗುವ ಹುಡುಗಿ ಕೈ ಹಿಡಿದು, ಇಲ್ಲ ಚಂದು, ನಾನು ತಮಾಷೆ ಮಾಡಿದೆ ಕಣೆ ಹುಡುಗಿ ಎಂದರೆ ಚಂದು ಮೂತಿ ಸೊಟ್ಟ ಮಾಡಿ, ನೀವು ಹೇಳಿದ್ದು ಕರೆಕ್ಟ್, ನಾನು ನಿಮ್ಮ ಫ್ರೀಡಮ್ನ ಕಿತ್ಕೊಂಡಿದ್ದೀನಿ ಬಿಡಿ, ನಾನು ಅಮ್ಮನ ಮನೆಗೆ ಹೋಗ್ತೀನಿ ಎಂದರೆ ವಿಕಾಸ್, ಅಯ್ಯೋ ಇವಳ ಏನೋ ತಮಾಷೆ ಮಾಡಿದೆ ಅಂತ ಹೇಳಿದ್ದು, ಮಾತಿಗೆ ಮುಂಚೆ ಅಮ್ಮನ ಮನೆಗೆ ಹೋಗ್ತೀನಿ ಅಂತೀಯ, ಇಲ್ಲಿ ಯಾರು ನಿಮ್ಮ ತಾತ ಬಂದು ನೋಡ್ಕೊತಾನ ನಮ್ಮನ್ನ, ನನ್ನ ನನ್ನ ಮಗುನು ಎಂದ. ಚಂದು, ಹ್ಞೂ ಕರೀರಿ, ಬಂದರೂ ಬರ್ಬೋದೇನೋ ನೋಡ್ಕೊಳ್ಳೋಕೆ ಎಂದಳು. ವಿಕಾಸ್, ಅಂದರೆ ನಿಮ್ಮ ತಾತ ಇಲ್ವಲ್ಲ ಅದಕ್ಕೆ ನೀನೇ ನೋಡ್ಕೊ ಎಂದು ಚಂದನ ಹಪ್ಪಿ ಬ್ಲ್ಯಾಂಕೆಟ್ ಹಾಕಿ ಬಿಡಿಸ್ಕೊಳ್ಳೋದಂತೆ ಹಿಡಿದು, ಸ್ವಲ್ಪ ಟೈಮ್ ಮಲಗ್ತೀನಿ, ಸುಮ್ಮನೆ ಇರೇ ಹೆಂಡ್ತಿ, ಏನು ತಮಾಷೆ ಮಾಡೋ ಹಾಗೆ ಇಲ್ಲ, ಈ ಮೂಗಿನ ಮೇಲೆ ಯಾವಾಗಲೂ ಬಂದಿರುತ್ತೆ ಈ ಕೋಪ ಎಂದು. ಲೇ ಕುಳ್ಳಿ, ಹೇಗಿದ್ದ ಹುಡುಗನ ಈಗ ಹೇಗೆ ಮಾಡಿದ್ಯಾ? ಇದೇ ಕಣೆ ಲವ್ ಕೆಡ್ಡ, ಅದನ್ನೇ ಹೇಳಿದ್ದು. ಮದುವೆ ಆದಮೇಲೆ ಎಲ್ಲರೂ ಹೆಂಡ್ತಿದಿರ್ನ ಲವ್ ಮಾಡೇ ಮಾಡ್ತಾರೆ. ಯಾವತ್ತೂ ಯಾರ ಮುಂದೆನೂ ಬಗ್ಗದವರು ಹೆಂಡ್ತಿ ಮುಂದೆ ಬಗ್ಗೆ ಬಗ್ತಾರೆ. ಇದೇ ಮದುವೆ, ಹೆಂಡ್ತಿಗೆ ಇರೋ ಪವರ್ ಎಂದ. ಚಂದು ಮೂತಿ ತಿರುಗಿಸಿ, ಇವಾಗ ಅಣ್ಣಂದು ಮದುವೆ ಫಿಕ್ಸ್ ಆದರೆ ನಾನು ಬರೋದೇ ಅಣ್ಣಂದು ಮದುವೆ ಮುಗಿದ ಮೇಲೆ ಎಂದಳು. ವಿಕಾಸ್, ಅಯ್ಯೋ ನೀನ ಎಷ್ಟು ಹೇಳಿದ್ರು ಇರ್ತೀನಿ ಅಂತೀಯ, ಅಲ್ಲಿದ್ದು ಏನು ಮಾಡ್ತೀಯ? ಅವರೆಲ್ಲ ನೋಡ್ಕೊಳ್ತಾರೆ, ನಾನು ಇಲ್ಲಿ ಒಬ್ಬನೇ ಇರಬೇಕಾ? ಹೋಗೆ, ನಿನಗೆ ನಿನ್ನ ಗಂಡನ ಮೇಲೆ ಪ್ರೀತಿನೇ ಇಲ್ಲ ಎಂದು ಮುಖ ಚಿಕ್ಕದು ಮಾಡಿ ಅವಳಿಗೆ ಬೆನ್ನಾಕಿ ಮಲಗಿದ್ರೆ ಚಂದು ನಗುತ್ತಾ, ಮತ್ತೆ ಅದೇನೋ ಕೆಡ್ಡ ಫ್ರೀಡಮ್ ಅಂದ್ರಿ, ಅದೆಲ್ಲ ಇದಕ್ಕೆ ಆಡಾಗಲ್ವಾ ಮಿಸ್ಟರ್ ವಿಕಾಸ್ ಎಂದರೆ ವಿಕಾಸ್, ಇಲ್ಲ ನಾನು ತಮಾಷೆ ಮಾಡಿದ್ದು, ನನ್ನ ಹೆಂಡತಿ ಅಂದರೆ ನನಗೆ ಪ್ರಾಣ, ಅವಳಿಂದ ದೂರ ಇರೋಕ್ಕೆ ಆಗಲ್ಲ, ಅವಳು ಯಾವಾಗಲೂ ನನ್ನ ಜೊತೆನೇ ಇರಬೇಕು, ಅದೇ ಈ ವಿಕಾಸ್ ಇಷ್ಟಪಡದು ಎಂದರೆ ವಿಕಾಸ್ ಮಾತಿಗೆ ಚಂದು ನಗುತ್ತಾ, ಅದನ್ನೇ ಈ ಕಡೆ ತಿರುಗಿ ಹೇಳಿ ಎಂದಳು. ಹ್ಞೂ ಬೇಡ ಹೋಗು, ನೀನು ಯಾವಾಗಲೂ ನನ್ನ ಅರ್ಥ ಮಾಡ್ಕೊಳ್ಳಲ್ಲ ಎಂದ.
ಚಂದು ಕಿರುನಕ್ಕು, ನಾನು ಕೂಡ ತಮಾಷೆ ಮಾಡಿದೆ. ಆ್ಯಕ್ಚುಲಿ ನಮ್ಮ ಆ್ಯನಿವರ್ಸರಿ ಮಿಸ್ ಆಗಿತ್ತಲ್ಲ, ಅದಕ್ಕೆ ಈಗ ಸೆಲೆಬ್ರೇಟ್ ಮಾಡೋಣ ಎಂದುಕೊಂಡು ನಿಮ್ಮ ಹತ್ರ ಮಾತಾಡೋಕ್ಕೆ ಬಂದೆ. ಬಿಡಿ ಹೋಗಲಿ, ನನಗೂ ಬೇಡ, ನನ್ನ ಖುಷಿ ಯಾರಿಗೆ ತಾನೇ ಬೇಕು ಎಂದಳು ಅವನಿಗೆ ಬೆನ್ನಾಕಿ. ವಿಕಾಸ್ ಅವಳ ಕಡೆ ತಿರುಗಿ, ನಿಜವಾಗ್ಲೂ ನಮ್ಮ ಮದುವೆ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋಣವಾ ಎಂದ ಅವಳ ಗಲ್ಲದ ಮೇಲೆ ಕೆನ್ನೆ ಸೋಕಿಸಿ. ಚಂದು, ಬಿಟ್ರಿ ನಿಮ್ಮ ಗಟ್ಟ ಚುಚ್ಚುತ್ತೆ ಎಂದಳು. ವಿಕಾಸ್, ಸಾರಿ ಸಾರಿ ತೆಗೆದುಬಿಡ್ತೀನಿ ಇವತ್ತು ಎಂದ. ಚಂದು ಮನದಲ್ಲಿ ನಾನು ಹೇಳುವರೆಗೂ ತೆಗೆಯೋ ಅಸಮಯ ಅಲ್ಲ ಈ ವಜ್ರಮುನಿ ಎಂದು ಒಳಗೊಳಗೆ ನಕ್ಕು, ನಿಮ್ಮ ಬರ್ಡೇ ದಿನಾನೇ ಆ್ಯನಿವರ್ಸರಿನೂ ಕೂಡ ಮಾಡ್ಕೊಳ್ಳೋಣವಾ ಎಂದಳು. ವಿಕಾಸ್, ಹೌದಲ್ವಾ, ನನ್ನದು ಬರ್ಡೇ ಬೇರೆ ಇದೆ ಅಲ್ಲ, ಮರ್ತಿದ್ದೆ ಕಣೆ ಹುಡುಗಿ ಎಂದು ಅವಳ ಕೆನ್ನೆಗೆ ತನ್ನ ತುಟಿಯೊತ್ತಿ, ನೀನು ಹೇಗೆ ಹೇಳ್ತೀಯೋ ಹಾಗೆ ಮಾಡೋಣ ಸರಿನಾ ಎಂದ. ಚಂದು ನಗುತ್ತಾ ಅವನನ್ನು ತಬ್ಬಿ, ನೀವು ಹೀಗೆ ಮೊದಲಿನ ಥರ ಖುಷಿಯಾಗಿ ಇರಬೇಕು, ಅದೇ ನನಗೆ ನೀವು ಕೊಡೋ ಗಿಫ್ಟ್ ಕಣ್ರಿ ಎಂದಳು. ವಿಕಾಸ್ ಅವಳನ್ನು ತಬ್ಬಿ, ನೀನು ಕೇಳಿದ್ದು ಕೊಡದಿದ್ದರೆ ಈ ವಿಕಾಸ್ಗೆ ಅವಮಾನ ಕಣೆ ಹುಡುಗಿ, ಖಂಡಿತ ನಿನ್ನ ಆಸೆಯಂತೆ ಖುಷಿಯಾಗಿರ್ತೀನಿ ಓಕೆನಾ ಎಂದ. ಇನ್ನೆರಡು ತಿಂಗಳಲ್ಲಿ ಬರುವ ವಿಕಾಸ್ ಬರ್ಡೇಗೆ ಚಂದು ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಎಂದು ಪ್ಲಾನ್ ಮಾಡಿದ್ರೆ ವಿಕಾಸ್ ಕೂಡ ತನ್ನವಳು ಸಾವಿನ ಮನೆಯಿಂದ ಮತ್ತೆ ತನ್ನ ಲೈಫ್ಗೆ ಬಂದಿದ್ದಾಳೆ, ಅವಳಿಗೆ ಯಾವತ್ತೂ ಮರೆಯದಷ್ಟು ಗಿಫ್ಟ್ ಕೊಡಬೇಕು ಎಂದು ಅವನು ಆಸೆ ಪಟ್ಟಿದ್ದ. ಇಬ್ಬರ ಆಸೆಯ ದಿನ ಬಂದೇ ಬಿಟ್ಟಿತು. ಅಂದು ವಿಕಾಸ್ ಬರ್ಡೇ ಜೊತೆಗೆ ತಮ್ಮ ಮದುವೆ ಆ್ಯನಿವರ್ಸರಿನೂ ಜೊತೆಯಾಗಿ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ರು. ಈ ಬಾರಿ ಆ್ಯನಿವರ್ಸರಿ ಮಿಸ್ ಮಾಡ್ಕೊಂಡಿದ್ದ ಜೋಡಿ ಈಗ ಎರಡು ಸಂತೋಷದಲ್ಲೇ ಏನಾದರೂ ಒಂದು ಸ್ಪೆಷಲ್ ಗಿಫ್ಟ್ ರೆಡಿ ಮಾಡಬೇಕು ಎಂದು ಯೋಚಿಸಿದರು. ಅವತ್ತು ವಿಕಾಸ್ಗಾಗಿ ಚಂದು ಬೊಕ್ಕೆ ಒಂದು ಗಿಫ್ಟ್ ಕೊಟ್ಟಿದ್ದು ಬಿಟ್ಟರೆ ಬೇರೇನೂ ಕೊಡಲೇ ಇಲ್ಲ. ಬದಲಿಗೆ ಅವನಲ್ಲಿ ಒಂದು ಬೇಡಿಕೆ ಇಟ್ಲು. ಅದು ದೇಹದ ಅಂಗಾಂಗಗಳನ್ನು ದಾನ ಮಾಡುವ ಶಿಬಿರ ಇಡಬೇಕು ರೀ, ಇದೇ ನಾನು ನಿಮ್ಮಿಂದ ಇಷ್ಟಪಡೋ ಗಿಫ್ಟ್, ಇದನ್ನು ಅರೇಂಜ್ ಮಾಡಿಸ್ತೀರಾ ಎಂದಳು. ವಿಕಾಸು ಒಮ್ಮೆ ಅವಳ ಮುಖ ನೋಡಿ, ಹೇಗೆ ಸಾಧ್ಯ, ಇಬ್ಬರ ಆಲೋಚನೆ ಒಂದೇ ಥರ ಇರೋಕೆ? ನಾನು ಕೂಡ ಇದರ ಬಗ್ಗೆ ಯೋಚಿಸಿದ್ದೆ, ಯಾಕಂದರೆ ನೀನು ನಿಮ್ಮ ಅಪ್ಪನ ಥರ ಅನಾಥಾಶ್ರಮ ಅಂದರೆ ಇಷ್ಟಪಡ್ತಿದ್ಯಾ ಅಂತ, ಅದಕ್ಕೆ ನಿನ್ನ ಹೆಸರಲ್ಲಿ ಒಂದು ಅನಾಥಾಶ್ರಮನ ದತ್ತು ತಗೋತಿದ್ದೀನಿ. ನಮ್ಮ ಕಂಪನಿ ಟೆನ್ ಪರ್ಸೆಂಟ್ ಪ್ರಾಫಿಟ್ ಅವರಿಗೆ ಬರ್ದಿದ್ದೇನೆ, ಅದನ್ನೇ ನಿನ್ನ ಕೈಯಿಂದ ಕಟ್ಸೋಕೆ ಆಸೆಪಟ್ಟೆ ಎಂದ. ಚಂದು ಕಣ್ತುಂಬಿ, thanks ರೀ, ನೀವು ತುಂಬ ಒಳ್ಳೆಯವರು ಎಂದರೆ ವಿಕಾಸ್ ನಗುತ್ತಾ, ನಿಜವಾಗ್ಲೂ ಈ ಬುದ್ಧಿ ಬೆಳೆಸ್ಕೊಂಡಿದ್ದು ನಿನ್ನಿಂದ, ಸೊ ಇಡೀ ಕ್ರೆಡಿಟ್ ನಿನಗೆ ಸೇರಬೇಕು ಎಂದು ಚಂದು ಮುಖ ಹಿಡಿದು, ಇವತ್ತು ಮಧ್ಯಾಹ್ನಕ್ಕೆ ಅದು ಅರೇಂಜ್ ಆಗುತ್ತೆ, ಅದಕ್ಕೆ ಮೊದಲ ಅಭ್ಯರ್ಥಿ ನಾನೇ ಕಣೆ ಕುಳಿ ಎಂದ. ಚಂದು ಕೂಡ ಕಣ್ತುಂಬಿ thanks, ನಾನು ಕೂಡ ಕೊಡ್ತೀನಿ ಎಂದಳು. ವಿಕಾಸ್ ಒಬ್ಬು ಬೆಸೆದು, ಅದೆಲ್ಲ ಏನು ಬೇಡ, ನೀನು ಅದೆಲ್ಲ ಏನು ಮಾಡಬೇಡ, ನೀನಿನ್ನೂ ಹುಷಾರಾಗಿಲ್ಲ, ನಮ್ಮಿಡೀ ಫ್ಯಾಮಿಲಿ ಕೊಡುತ್ತೆ, ನೀನೇನು ಕೊಡೋದು ಬೇಡ ಬಿಡು ಎಂದ. ಚಂದು, ಸ್ವಾರ್ಥಿ ಕಣ್ರಿ ನೀವು, ನಾನು ಕೊಡೋದು ಬೇಡ ಅಂತೀರಾ ಎಂದಳು. ಕೋಪದಲ್ಲಿದ್ದ ಚಂದು ಮುಖ ನೋಡಿದ ವಿಕಾಸ್ ಅವಳನ್ನು ತಬ್ಬಿ, ನಿನಗೆ ಬೇರೆಯವರು ಪ್ರಾಣದಾನ ಮಾಡಿರುವಾಗ ನೀನು ಈ ಸಮಯದಲ್ಲಿ ಅದೆಲ್ಲ ಮಾಡಬೇಡ, ನೀನು ಬದುಕಿ ಬಾಳ್ಬೇಕಾದವಳು, ಪ್ಲೀಸ್ ಚಂದು, ಮತ್ತೆ ಈ ಥರ ಮಾತಾಡಿ ಮೂಡ್ ಅಪ್ಸೆಟ್ ಮಾಡಬೇಡ ಎಂದ. ವಿಕಾಸ್ಗೆ ಅವಳು ಡೊನೇಟ್ ಮಾಡ್ತೀನಿ ಅಂದಾಗ ಆರ್ಯನ್ ನೆನಪಿಗೆ ಬಂದಿದ್ದ. ಅವನು ನನ್ನ ಹುಡುಗಿನ ಚೆನ್ನಾಗಿ ನೋಡ್ಕೋ ಎಂದಿದ್ದು ನೆನಪಿಗೆ ಬಂದಿತ್ತು. ಅದಕ್ಕೆ ಹುಡುಗ ಎಮೋಷ್ನಲ್ ಆಗಿಬಿಟ್ಟಿದ್ದ. ಹುಡುಗಿಗಾಗಿ ನಮ್ಮ ಹುಡುಗ ಏನೇನೋ ನಿಸ್ವಾರ್ಥ ಸೇವೆ ಮಾಡೋಕೆ ಹೊರಟಿದ್ದಾನೆ. ಚಂದು, ರೀ ನೀವು ಯಾಕೆ ಈಗ ಅತಿ ಸೆನ್ಸಿಟಿವ್ ಆಗಿಬಿಡ್ತೀರಾ ಕೆಲವು ಟೈಮ್ನಲ್ಲಿ ಎಂದು ಅವನಿಂದ ದೂರ ಸರಿದು, ನೋಡಿ ಹಣೆಲಿ ಬರ್ದಿರೋದನ್ನು ಬದಲಿಸೋಕೆ ಸಾಧ್ಯ ಇಲ್ಲ ರೀ. ಯಾವತ್ತೂ ಯಾರ ಕೊನೆ ಹೇಗಾಗುತ್ತೆ ಅಂತ ದೇವರು ಮೊದಲೇ ನಿರ್ಧಾರ ಮಾಡಿರ್ತಾನಂತೆ. ಹಾಗಂತ ನಮ್ಮಮ್ಮ ನಾನು ಚಿಕ್ಕವಳಿದ್ದಾಗ ಪುರಾಣಗಳನ್ನು ಓದಿ ಹೇಳ್ತಿದ್ರು. ಈ ಜಗತ್ತಲ್ಲಿ ಎಲ್ಲವೂ ಅಷ್ಟೇ, ನಾವು ಅಂದ್ಕೊಂಡಿದ್ದು ನಡೆಯೋದು ಕಡಿಮೆ ರೀ. ಹಾಗೆ ಲೈಫ್ ಕೂಡ ಅಷ್ಟೇ, ಹುಟ್ಟು ಸಾವು ಎರಡು ಆ ದೇವರು ಹಣೆನಲ್ಲಿ ಬರ್ದಿರ್ತಾನೆ ಎಂದಳು. ವಿಕಾಸ್ ಕಣ್ತುಂಬಿತ್ತು. ಅವನ ನೆನಪಿಗೆ ಬಂದಿದ್ದು ಕೊನೆಯದಾಗಿ ಆರ್ಯನ್ ಚಂದುನ ನೋಡುತ್ತಲೇ ಪ್ರಾಣ ಬಿಟ್ಟಿತ್ತು. ಮನದಲ್ಲೇ ಅವನ ಪ್ರೀತಿನ ಈ ಥರ ಉಳಿಸ್ಕೊಳ್ಳಿ ಅಂತ ಆ ದೇವರು ಎರಡು ಸಲ ಹಾರ್ಟ್ ಅಟ್ಯಾಕ್ ಆಗಿದ್ರು ಉಳಿಸಿದ್ದ ಅನ್ಸುತ್ತೆ ಎಂದು ಯೋಚಿಸ್ತಿದ್ದ. ಚಂದು ಹಿಂದೆ ತಿರುಗಿ ವಿಕಾಸ್ ಮುಖ ನೋಡಿದ್ರೆ ಹುಡುಗ ಕಣ್ಣು ತುಂಬಿ ಎಲ್ಲೋ ಕಳೆದೋಗಿದ್ದಾನೆ. ಅವನನ್ನು ನೋಡಿ ತಾನು ಹೀಗೆಲ್ಲ ಮಾತಾಡಬಾರ್ದಿತ್ತು ಎನಿಸಿ ಅವನ ಶೋಲ್ಡರ್ಗೆ ಹೊರಗಿ, ಸಾರಿ, ನಿಮ್ಮ ಬರ್ಡೇ ದಿನ ಈಗೆಲ್ಲ ಬೇಜಾರು ಮಾಡಿದ್ದಕ್ಕೆ ಎಂದಳು. ವಿಕಾಸ್ ಕಣ್ಣೊಡಿಸಿ, ಹೊಯ್ ಕುಳಿ, ಇದೆಲ್ಲ ಬಿಟ್ಟು ಬೇಗ ರೆಡಿಯಾಗು, ನಾವು ದೇವಸ್ಥಾನಕ್ಕೆ ಹೋಗೋಣ ಎಂದ. ಚಂದು ಬೇರೆ ಮಾತಾಡದೆ ಓಕೆ ಎಂದು ರೆಡಿಯಾಗಿ ಬಂದ್ಲು. ಅಪ್ಪ ಮಗ ಒಂದೇ ಥರ ಸೂಟ್ ಹಾಕಿ ನಿಂತ್ರೆ ಇಬ್ಬರನ್ನ ನೋಡೋಡಕ್ಕೆ ಎರಡು ಕಣ್ಣು ಸಾಲದು. ಚಂದು ಗೋಲ್ಡ್ ಕಲರ್ ಸೀರೆ ಉಟ್ಟು ಬಂದ ಹುಡುಗಿ ನೋಡಿ ದೇವಕಿ ದೇವರಾಜ್ ಅವರು ನಮ್ಮನೆ ಮಹಾಲಕ್ಷ್ಮಿ ಎಂದುಕೊಂಡರು. ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಚಂದು ಹೆಸರಲ್ಲಿ ಅನ್ನ ಸಂತರ್ಪಣೆ ಮಾಡಿಸಿ ಬಟ್ಟೆಗಳನ್ನು ಅವಳ ಕೈಯಲ್ಲೇ ದಾನ ಕೊಡಿಸಿದ್ರು. ಅಂದು ಅವಳ ಆಸೆಯಂತೆ ಅವಳನ್ನ ಎಲ್ಲೋ ಕರೆದುಕೊಂಡು ಹೋಗೋಕ್ಕೆ ರೆಡಿಯಾದರು. ಚಂದು ಎಂದಿನಂತೆ ನಿದ್ದೇನೆ. ಮೂರು ಗಂಟೆ ಬಿಟ್ಟು ವಿಕಾಸ್ ಮತ್ತೆ ದೇವರಾಜ್ ಅವರ ಎರಡು ಕಾರ್ ಬಂದು ನಿಂತಿದ್ದುದು ಚಂದು ತವರು ಮನೆ ಮುಂದೆ. ಚಂದು ವಿಕಾಸ್ ತೋಳಲ್ಲಿ ಹಾಯಾಗಿ ಮಲಗಿದ್ಲು. ವಿಕಾಸ್ ಮಗುಗೆ ವಿಕಾಸ್, ಮಗುಗೆ ನಿಮ್ಮಮ್ಮನ ಎಬ್ಸು ಮಗ್ನೆ, ನೀನು ಚಿಕ್ಕವನಾಗಿದ್ರೂ ನಿದ್ದೆ ಮಾಡಿಲ್ಲ, ನಿಮ್ಮಮ್ಮ ಒಂದು ಮಗುವಿನ ತಾಯಾಗಿದ್ರೂ ಜರ್ನಿನಲ್ಲಿ ನಿದ್ದೆ ಮಾಡೋದು ಬಿಟ್ಟಿಲ್ಲ ಚೈಲ್ಡು ಎಂದುಕೊಂಡು ಚಂದು ಎಂದು ಎಬ್ಬಿಸಿದ್ರು ಹೇಳಿದ ಹುಡುಗಿ ನೋಡಿ, ಲೇ ಕುಳ್ಳಿ ಎದ್ದೇಳೆ ಕುಂಭಕರ್ಣಿ, ಮನೆ ಬಂತು, ಅದೆಷ್ಟು ನಿದ್ದೆ ಮಾಡ್ತೀಯಾ ಎಂದ ತುಸು ಜೋರಾಗೆ. ಚಂದು ಕಣ್ಬಿಟ್ಟು, ನಿಮ್ಗೇನು ಕಷ್ಟ, ನೀವು ನಿದ್ದೆ ಮಾಡಿ, ಯಾರು ಬೇಡ ಅಂದಿದ್ದು ಎಂದಳು ಮೂತಿ ತಿರುಗಿಸಿ. ಅಷ್ಟೊತ್ತಿಗೆ ಚೇತನ್ ಬೈಯೋದ್ ಬಿಟ್ಟು ಮನೆಗೆ ಬರ್ತೀಯೋ ಇಲ್ಲ ಇಲ್ಲೇ ಕಾರ್ನಲ್ಲೇ ನಿದ್ದೆ ಮಾಡ್ತೀಯೋ ಎಂದ ನಗುತ್ತಾ. ಚಂದು ತನ್ನ ಅಣ್ಣನ ವಾಯ್ಸ್ ಕೇಳಿ ಕಣ್ಬಿಟ್ಟು ನೋಡಿ ಖುಷಿಲಿ ವಿಕಾಸ್ ಕಡೆ ನೋಡಿದ್ರೆ ವಿಕಾಸ್ ನಗುತ್ತಾ ಕಣ್ಣೊಡೆದು, ಬಾರೋ ಮಗ್ನೆ, ನಾನು ನೀನು ಹೋಗೋಣ, ನಿಮ್ಮಮ್ಮ ಇಲ್ಲೇ ಇರಲಿ ಎಂದು ಕಾರ್ ಇಳಿದು ಹೊರಟಾಡ್ದ. ಚಂದು ಡೋರ್ ತೆಗೆದು ಕೆಳಗಿಳಿದ ಹುಡುಗಿ ನೋಡ್ದ ಲಕ್ಷ್ಮಿ ಪಾರ್ವತಿ ಇಬ್ರು ಬಂದು ಹೇಗಿದ್ಯಾ ಮಗಳೇ ಎಂದು ವಿಚಾರಿಸಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಒಳಗೋದ ಹುಡುಗಿಗೆ ಇಡೀ ಮನೆ ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ರೆಡಿಯಾಗಿದ್ದುದು ಕಂಡಿತು. ಚಂದು ಮನದಲ್ಲೇ, ಯಾವತ್ತೂ ಅಣ್ಣನಿಗೆ ಮಾತುಕತೆ ಬರಬೇಕಾದವರು ಇವತ್ತೇ ಬಂದುಬಿಟ್ರಾ ಎಂದು ಯೋಚಿಸುತ್ತಾ, ಇವತ್ತೇನು ಸ್ಪೆಷಲ್ ಎಂದಳು. ಚೇತನ್ ನನ್ನ ನೋಡೋಕ್ಕೆ ಹುಡುಗಿ ಬರ್ತಿದ್ದಾಳೆ ಎಂದ ನಗುತ್ತಾ. ಅವತ್ತು ಚಂದು ವಿಕಾಸ್ಗೆ ಸುಳ್ಳು ಹೇಳಿದ್ಲು. ಅದನ್ನ ನೆನೆದು ವಿಕಾಸ್ ತುಟಿಯಲ್ಲಿ ಕಂಡು ಕಾಣದಂತೆ ನಗು ಮೂಡಿತು. ಚಂದು, ಈಗ ಈ ಥರ ಶುಭ ಕಾರ್ಯ ಮಾಡಬಾರ್ದು ಅಲ್ವಾ ಎಂದಳು. ಅದಕ್ಕೆ ಚೇತನ್, ಅದು ಆಷಾಢದಲ್ಲಿ ನಮ್ಮನೆಗೆ ಹೆಣ್ಣಿನವರು ಬರ್ತಾರೆ ಅಂದರೆ ಈಗ ಏನು ತಪ್ಪು ಎಂದ. ಚಂದು ಈಗ ನಿಧಾನಕ್ಕೆ ವಿಕಾಸ್ ಕಡೆ ತಿರುಗಿದ್ರೆ ತುಟಿ ಕಚ್ಚಿ ಉಬ್ಬು ಬೆಸೆದು ಇವಳನ್ನೇ ಗುರಾಯಿಸಿದು ನೋಡಿ, ಅಯ್ಯೋ ಅವತ್ತು ಸುಮ್ಮನೆ ಗೋಳೈಕೊಳ್ಳೋಕ್ಕೆ ಸುಳ್ಳು ಹೇಳಿದ್ದೆ, ಈಗ ನೋಡಿದ್ರೆ ಎಲ್ಲ ಸರಿ ನನಗೆ ಸುತ್ತಕೊಂಡಿದ್ದಾರೆ ಎಂದು ಎಲ್ಲರ ಕಡೆ ಒಮ್ಮೆ ನೋಡಿ ನಾನು ರೆಸ್ಟ್ ಮಾಡಬೇಕು ಎಂದು ಮೇಲೆ ತನ್ನ ರೂಮ್ಗೆ ಹೋಗ್ತಾಳೆ. ಪಾರ್ವತಿಯವರು ಮೊಮ್ಮಗನನ್ನು ಎತ್ಕೊಂಡು ಹೊಟ್ಟೆಗೆ ತಿನ್ಸಿದ್ರೆ ಲಕ್ಷ್ಮಿಯವರು ದೇವಿಗೆ ದೇವರಾಜ್ ಅವರನ್ನ ಮಾತಾಡಿಸುತ್ತಾ ಕುಶಲೋಪರಿ ವಿಚಾರ ಮಾಡ್ತಿದ್ರು. ವಿಕಾಸ್ ಎದ್ದು ತಾನು ಚಂದು ರೂಮ್ಗೆ ಹೋಗಿ ವಿಕಾಸ್ ಬಾಲ್ಕನಿಯಲ್ಲಿ ನಿಂತಿದ್ದ ಹುಡುಗಿ ನಡುನ ಬಳಸಿ, ಈ ಸರ್ಪ್ರೈಸ್ ನಿನ್ಗಿಷ್ಟ ಆಯ್ತಾ ಎಂದ. ಚಂದು thanks ಎಂದಳು. ವಿಕಾಸ್, ಅಷ್ಟೇನಾ, ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ, ನೀನೇನೋ ಒಂದೇ ವರ್ಡ್ thanks ಹೇಳಿ ಮುಗಿಸ್ತಿದ್ಯಾ? ಬೇಡಪ್ಪ, ನಾನು ಇದಕ್ಕೆಲ್ಲ ಒಪ್ಪಲ್ಲ, ನಾನು ಬೇರೇನೋ ಕೇಳ್ತೀನಿ ಕೊಡು ಎಂದ. ಚಂದು ಅವನ ಕಡೆ ತಿರುಗಿ ವಿಕಾಸ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಿಮ್ಗೇನು ಬೇಕು ಕೇಳಿ ಕೊಡ್ತೀನಿ ಎಂದಳು. ವಿಕಾಸ್ ಕೆನ್ನೆ ತೋರಿಸಿ ಮುತ್ತು ಕೊಡು ಎನ್ನುವಂತೆ ಸನ್ನೆ ಮಾಡಿದ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.